TBR news ಕರ್ನಾಟಕಕ್ಕೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಇವತ್ತು ನಾನು ಮನುಷ್ಯನು ಯಾವ 5 ರಹಸ್ಯಗಳನ್ನು ಬಿಚ್ಚಿಡಬಾರದು, ಈ 5 ರಹಸ್ಯಗಳನ್ನು ಬಿಚ್ಚಿಟ್ಟರೆ ಅವನು ಗಾಳಿಗಿಂತ ಹಗುರವಾಗುತ್ತಾನೆ. ಈ 5 ರಹಸ್ಯಗಳನ್ನು ಕೇಳಿಸ್ಕೊಂಡಿದ್ದಾದ ಮೇಲೆ ಈ 5 ರಹಸ್ಯಗಳು ಸರಿ ಅಂತ ಅನಿಸಿದರೆ ಮತ್ತು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಎಲ್ಲ ಗ್ರೂಪ್ಸ್ಗೂ ಶೇರ್ ಮಾಡಿ ಮತ್ತು ನಮ್ಮ TBR news Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ 5 ರಹಸ್ಯಗಳನ್ನು ನಾನು ಹೇಳುತ್ತೇನೆ. ಒಂದನೇ ರಹಸ್ಯ, ನಿಮ್ಮ ಹತ್ರ ದುಡ್ಡಿದೆಯಾ ಇಲ್ಲವಾ, ಹಣಕಾಸಿನ ಬಗ್ಗೆ ಯಾರಿಗೂ ಹೇಳಬಾರದು. ಯಾಕೆಂತಂದರೆ ಇದೆ ಅಂತಂತಂದರೆ ಒಂದು ಥರ ಸಮಸ್ಯೆ, ಇಲ್ಲ ಅಂತಂದರೆ ಒಂದು ಥರ ಸಮಸ್ಯೆ. ದುಡ್ಡಿರುವ ಇದೆ ಅಂತ ಹೇಳಬೇಡಿ, ಇದೆ ಅಂತ ಇಲ್ಲ ಅಂತ ಕೂಡ ಹೇಳಬೇಡಿ. ಎಷ್ಟೋ ಜನ ದುಡ್ಡು ಇಲ್ಲದೆ ಇರೋರು, ಏ ನಿನಗೆ ಯಾಕೆ ಬಾರೋ, ನಾನು ಏನು ಬೇಕಾದರೂ ಮಾಡ್ತೀನಿ ಅಂತಾರೆ. ಎಷ್ಟೋ ಜನ ಕೋಟಿಗಳಿಗೆ ಇಟ್ಕೊಂಡಿದ್ರು ನನ್ನ ಹತ್ರ ಏನೂ ಇಲ್ಲಪ್ಪ ಅಂತಾರೆ. ನೀವು ಏನೂ ಹೇಳಬೇಡಿ, ಇಲ್ಲ ಅಂತಲೂ ಹೇಳಬೇಡಿ, ಇದೆ ಅಂತಲೂ ಹೇಳಬೇಡಿ. ನಿಮ್ಮ ಕೆಲಸಗಳನ್ನು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ನೀವು ಮಾಡ್ಕೊಂಡು ಹೋಗಿ. ಆದರೆ ದುಡ್ಡಿದೆಯಾ ಇಲ್ವಾ ಅಂತ ರಹಸ್ಯ ಬಿಡಬೇಡಿ. ಎರಡನೇ ರಹಸ್ಯ ಅಂದರೆ ನಿಮ್ಮ ಆರೋಗ್ಯದ ಗುಟ್ಟನ್ನು ಬಿಡಬೇಡಿ. ಯಾಕೆಂತಂದರೆ ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂತಂದಾಗ ಯಾರೂ ಅಯ್ಯೋ ಇವನು ಬರೋಗಿಷ್ಟ, ಇವನ ಕೈಲಿ ಏನೂ ಆಗೋದಿಲ್ಲ, ಯಾವಾಗಲೂ ಕಾಯಿಲೆ ಕಾಯಿಲೆ ಅಂತ ಇರ್ತಾನೆ ಅಂತ ನಿಮಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ನೋಡಿ, ಬೇಕಾದ್ರೆ ನೀವು ಆಕ್ಟಿವ್ ಆಗಿ ಓಡಾಡ್ತಾ ಇರಬೇಕಾದ್ರೆ ಹೇಗಿರುತ್ತೆ, ಒಂದು ಮಂಚದ ಮೇಲೆ ಮಲ್ಕೊಂಬಿಟ್ಟಾಗ ಹೇಗಿರುತ್ತೆ ಅಂತ ನೋಡಿ ಹೇಳ್ತಾರೆ ಎಲ್ಲರೂ. ಹುಟ್ಟುವಾಗ ಬಡವನಾಗಿ ಹುಟ್ಟಿದರೂ ಪರವಾಗಿಲ್ಲ, ಸಾಯುವಾಗ ಸಾಹುಕಾರನಾಗಿ ಹುಟ್ಟಬೇಕು, ಬಡವನಾಗಿ ಸಾಯಬಾರ್ದು ಅಂತ. ಆದ್ದರಿಂದ ನಿಮ್ಮ ಆರೋಗ್ಯದ ಗುಟ್ಟನ್ನು ಯಾರಿಗೂ ಹೇಳಬೇಡಿ, ನಿಮ್ಮದನ್ನು ಸರಿಪಡಿಸ್ಕೊಳ್ಳಿ. ಆದರೆ ಅಯ್ಯೋ ಹಂಗೆ ಹಿಂಗೆ ಹಿಂಗಾಗೋಯ್ತು ಅಂತ ಹೇಳೋದು ಬೇಡ. ಮೂರನೇದು ಮತ್ತು ಮುಖ್ಯವಾದ ಒಂದು ರಹಸ್ಯ ಏನಂತಂದರೆ, ನಿಮಗೆ ಎಲ್ಲಾದರೂ ಅವಮಾನ ಆದರೆ ಆ ಅವಮಾನವನ್ನು ಎಲ್ಲೂ ಹೇಳ್ಕೋಬೇಡಿ. ನಿಮ್ಮ ಸ್ನೇಹಿತರ ಹತ್ರ ಆಗಲಿ ಯಾರ ಹತ್ರ ಆಗಲಿ ಹೇಳ್ಕೋಬೇಡಿ. ನೀವು ಹೇಳಿದ್ದೇ ಆದರೆ ಏನಂತಾರೆ ಅಂದರೆ ಅದಕ್ಕೇನು ಬಂದು ಸಹಾಯ ಮಾಡೋರು ಯಾರೂ ಇರಲ್ಲ. ಆದರೆ ಒಂದು ಮಾತು ಹೇಳ್ತಾರೆ, ಏ ಅವಮಾನ ಮಾಡ್ಕೊಂಡ್ಬಂದಿದ್ದೇನೋ, ನಾನಾಗಿದ್ದರೆ ನಾನು ಅಂತ ಹೇಳೋರು ಇರ್ತಾರೆ. ಮತ್ತು ಬೇರೆಯವ್ರ ಹತ್ರ ಏ ಇವನು ಅವನ ಹತ್ರ ಹೋಗಿ ಬೈಸ್ಕೊಂಬಂದವನೋ ಒಡ್ಸ್ಕೊಂಬಂದವನೋ ಅಂತ ಹೇಳ್ಕೊಳ್ಳೋರು ಇದ್ದಾರೆ. ಬಿಟ್ಟರೆ ಅಲ್ಲಿ ಬಂದು ಯಾಕಪ್ಪ ಅವಮಾನ ಆಯಿತು, ಯಾರಪ್ಪ ಮಾಡಿದರು ಅಂತ ಕೇಳೋರು ಇರಲ್ಲ. ಅಂದರೆ ನಿಮ್ಗೆ ಅವಮಾನವಾಗಿದ್ದನ್ನು ಯಾರ ಹತ್ರನೂ ಹೇಳ್ಕೋಬೇಡಿ. ನಾಲ್ಕನೇ ರಹಸ್ಯ ಏನು ಅಂತಂದರೆ, ಸಂಸಾರದ ಗುಟ್ಟನ್ನು ಯಾರಿಗೂ ಹೇಳಬೇಡಿ. ಅದು ಚೆನ್ನಾಗಿದ್ರೂ ಬೇಡ, ಏನು ಹೆಂಗಿದ್ರೂ ಬೇಡ. ಯಾಕಂದರೆ ಸಂಸಾರವು ಮನೆ ಒಳಗಡೆನೇ ಪರಿಹಾರ ಮಾಡ್ಕೋಬೇಕಾಗಿರುವಂಥದ್ದು. ಅಯ್ಯೋ ನಮ್ಮ ಮನೆಯಲ್ಲಿ ಹೀಗೆ ಹಾಗೆ ಹೀಗೆ ಅಂತಂದಾಗ ಜನ ಹೇಳೋದು, ಅವನ ಸಂಸಾರನೇ ಸರಿ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಇನ್ನು ಸಮಾಜದಲ್ಲಿ ಏನು ಮಾಡ್ತಾನೆ, ಜನರಿಗೆ ಏನು ಮಾಡ್ತಾನೆ ಅನ್ನೋದು ಬರಬಾರದು. ಏನೇ ಮಾಡಬೇಕಾದರೂ ತನ್ನ ಸಂಸಾರವನ್ನು ಚೆನ್ನಾಗಿಟ್ಟುಕೊಂಡೇ ನಾವು ಆಚೆ ಕಡೆ ಏನಾದರೂ ಮಾಡಬೇಕು. ಏನಾದರೂ ಆಗಿದ್ದರೂ ಕೂಡ ಮನೆಯಲ್ಲೇ ಸರಿಪಡಿಸ್ಕೋಬೇಕೇ ಬಿಟ್ಟರೆ ಅಯ್ಯೋ ನಮ್ಮ ಮನೆಯಲ್ಲಿ ಹಿಂಗಾಗೋಯ್ತು ಬಂದು ಹೇಳಿ ಮಾಡಿ ಗೀಡಿ ಅವೆಲ್ಲ ಹೇಳಬಾರದು. ಐದನೇ ರಹಸ್ಯ ಇಂಪಾರ್ಟೆಂಟ್ ಆಗಿರುವುದನ್ನು ಏನಂದರೆ, ತನ್ನ ಬಲಹೀನತೆಗಳನ್ನು ಹೇಳ್ಕೋಬಾರ್ದು. ಅಯ್ಯೋ ನನಗೆ ಆಗೋಯ್ತಪ್ಪ ನನ್ನ ಕತೆ, ಇನ್ನೇನು ಮಾಡೋಕ್ಕೆ ನನ್ನ ಕೈಲಿ ಆಗೋದಿಲ್ಲ, ಇನ್ನು ನೀವೇನೋ ಮಾಡ್ಕೊಳ್ರಪ್ಪ, ಏನೋ ನೀವು ದೊಡ್ಡವರು, ನಾವು ಚಿಕ್ಕವರು, ನೀವು ಸಾಹುಕಾರರು, ನಿಮ್ಮ ಹತ್ರ ಎಲ್ಲ ಇದೆ ಮಾಡ್ಕೊಳ್ಳೋಕ್ಕಾಗುತ್ತೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಅಷ್ಟೇ ನಮ್ಮ ಕತೆ ಮುಗೀತು ಈ ಜನ್ಮಕ್ಕೆ. ಈ ಥರ ತನ್ನ ಬಲಹೀನತೆಗಳನ್ನು ಹೇಳ್ಕೋಬಾರ್ದು. ನನಗೆ ಯಾರೋ ಮೋಸ ಮಾಡಿಬಿಟ್ರು, ನಂಬಿಸ್ಬಿಟ್ರು, ನನ್ನ ಕತೆ ಇನ್ನಾಗೋಯ್ತು. ಮೋಸ ಮಾಡಿ ನಂಬಿಸಿ ಮೋಸ ಮಾಡಿದಾಗ ಎಷ್ಟೋ ಜನ ಬೆನ್ನಿಗೆ ಚೂರಿ ಹಾಕಿರೋರಿದ್ದಾರೆ, ಎಷ್ಟೋ ಜನ ಮೋಸ ಮಾಡೋರು ಇರ್ತಾರೆ. ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ದೀರಾ ನಿಮ್ಮ ಕೆಲಸವನ್ನು ನೀವು ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು. ನನಗೆ ಹಿಂಗಾಗೋಯ್ತು ಹಂಗಾಗೋಯ್ತು ಅಂತ ಮನೆಯಲ್ಲಿ ಕೂತ್ಕೊಂಡ್ರೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ ಬಿಟ್ಟರೆ ಕಡಿಮೆ ಆಗೋದಿಲ್ಲ. ಸಮಸ್ಯೆ ಇರ್ತದೆ, ಆ ಸಮಸ್ಯೆ ಒಂದು ಕಾಲ ನಿರ್ಣಯ ಮಾಡಿ ಅದು ಸರೋಗುತ್ತೆ, ಪರಿಹಾರ ಆಗುತ್ತೆ. ಆದರೆ ಆ ಸಮಸ್ಯೆ ಇದೆ ಅಂತೇಳಿಬಿಟ್ಟು ಬಂದಿರುವ ಅವಕಾಶಗಳನ್ನು ಬಿಟ್ಟು ಅದನ್ನೂ ಮಾಡ್ದಿರ ಇದನ್ನೂ ಮಾಡ್ದಿರಿದ್ದರೆ ಏನೂ ಇಲ್ದಿರ ಆಗ್ಬಿಡ್ತೀರ. ಅದಕ್ಕೋಸ್ಕರ ನೀವು ಈ ಐದು ರಹಸ್ಯಗಳನ್ನು ಕಾಪಾಡಬೇಕು. ಈ ಐದು ರಹಸ್ಯಗಳನ್ನು ಕಾಪಾಡದೇ ಇರೋನು ಅವನು ಎಷ್ಟೇ ಪ್ರಪಂಚದಲ್ಲಿ ವಿಶ್ವದಲ್ಲಿ ಎಷ್ಟೇ ಸಾಹುಕಾರನಾಗಿದ್ದರೂ ಕೂಡ ಗಾಳಿಗಿಂತ ಹಗುರ, ಅವನಿಗೆ ಬೆಲೆನೇ ಇರಲ್ಲ. ಆದರೆ ಈ ಎಲ್ಲ ರಹಸ್ಯಗಳನ್ನು ಕಾಪಾಡುವನು ಅವನು ಬಡವನಾಗಿದ್ದರೂ ಅವನ ಹತ್ರ ಏನೂ ಇಲ್ಲದೆ ಇದ್ರೂ ಅವನಿಗಿಂತ ಸಾಹುಕಾರ ಈ ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ. ಆದ್ದರಿಂದ ಈ ಐದು ರಹಸ್ಯಗಳು: ಒಂದು, ಹಣಕಾಸಿನ ಬಗ್ಗೆ ಯಾರಿಗೂ ಹೇಳಬೇಡಿ. ಎರಡು, ಆರೋಗ್ಯದ ಬಗ್ಗೆ ಯಾರಿಗೂ ಹೇಳಬೇಡಿ. ಮೂರನೆಯದು, ಅವಮಾನ ಆಗಿದ್ದನ್ನು ಯಾರಿಗೂ ಹೇಳಬೇಡಿ. ನಾಲ್ಕನೆಯದು, ಸಂಸಾರದ ಗುಟ್ಟನ್ನು ಯಾರಿಗೂ ಹೇಳಬೇಡಿ. ಐದನೆಯದು, ತನ್ನ ಬಲಹೀನತೆಗಳ ಬಗ್ಗೆ ಯಾರಿಗೂ ಹೇಳಬೇಡಿ. ಈ ಐದು ರಹಸ್ಯಗಳನ್ನು ಕಾಪಾಡಿಕೊಂಡ್ರೆ ಅವನೇ ಪ್ರಪಂಚದಲ್ಲಿ ದೇವರು, ಅವನೇ ಎಲ್ಲವೂ. ಅವನಿಗಿಂತ ಬಲಶಾಲಿ ವ್ಯಕ್ತಿ ಯಾರೂ ಇರೋದಿಲ್ಲ.
ಈ ಐದು ರಹಸ್ಯಗಳನ್ನು ಕಾಪಾಡಿಕೊಂಡು ನಿಮ್ಮ ಜೀವನವನ್ನು ಸುಖಮಯವಾಗಿ, ಪಾಸಿಟಿವ್ ಆಗಿ, ಒಳ್ಳೆಯ ರೀತಿಯಲ್ಲಿ ನಿಮ್ಗೇನು ಬೇಕೋ ಅದನ್ನು ಒಳ್ಳೆಯದಾಗಿದ್ದರೆ ಅದನ್ನು ಬಿಡದೀರ ಮಾಡುವ ಛಲ ಇಟ್ಟುಕೊಂಡು, ಇನ್ನು ನಮ್ಮ ಆಯುಸ್ಸು ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಯಾವತ್ತೂ ಅಷ್ಟೇ ಮನುಷ್ಯ ಸಾವಿನ ಕಡೆ ಮುಖ ಮಾಡಿರ್ತಾನೆ. ಹುಟ್ಟಿದ ತಕ್ಷಣ ಒಂದು ಸೆಕೆಂಡ್ ಆಗೋಯ್ತಂದ್ರೆ ಆ ಸೆಕೆಂಡ್ ಮುಂದೆ ಸಾವಿನ ಕಡೆ ಹೋಗ್ತಾ ಇರುತ್ತೆ. ನಮಗೀಗ ಅರ್ಧ ವಯಸ್ಸಾಗಿದ್ರೆ ಇನ್ನು ಅರ್ಧ ವಯಸ್ಸು ಸಾವಿನ ಕಡೆ ಹೋಗಿದೆ, ಇನ್ನು ಅರ್ಧ ಹೋಗ್ಬೇಕಷ್ಟೇ. ಯಾವುದೂ ಹುಟ್ಟಿದ ಕಡೆ ಯಾವುದೂ ಬರೋದಿಲ್ಲ. We are facing towards death. ಅದಕ್ಕೋಸ್ಕರ ನಮ್ಮ ಸಮಯ ಎಲ್ಲ ಕಡಿಮೆ ಇರೋದರಿಂದ ನಾವು ಬೇಗ ಬೇಗ ಸಾವಿನ ಕಡೆ ಓಡ್ತಾ ಇರೋದ್ರಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿ, ಒಳ್ಳೆಯ ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ನಿಮ್ಮ ರೂಲ್ಸು ನಿಮ್ಮ ಇದರ ಬಗ್ಗೆ ಹೋಗಿ ಧೈರ್ಯವಾಗಿ ಚೆನ್ನಾಗಿ ಬದುಕಬೇಕು. ಮತ್ತು ನಿಮ್ಮ ಒಂದು ಮಾರ್ಗದರ್ಶನ ಇನ್ನೊಬ್ರಿಗೂ ಕೊಟ್ಟು ಈ ಒಂದು ದೇಶವನ್ನು ಒಳ್ಳೆಯ ಸತ್ಪ್ರಜೆಗಳನ್ನಾಗಿ ಮಾಡಿ ಒಳ್ಳೆಯ ದೇಶವನ್ನಾಗಿ ಮಾಡಬೇಕು. ಪ್ರತಿಯೊಬ್ಬರೂ ನಾವು ಎಷ್ಟೋ ಜನ ಕೇಳ್ತೀವಿ, ಅಯ್ಯೋ ಇದನ್ನು ಬದಲಾವಣೆ ಮಾಡೋಕ್ಕಾಗಲ್ಲ, ಇದಿಷ್ಟೇ ಅದಷ್ಟೇ ಅಂತಂದಾಗ ಯಾರನ್ನೂ ಬದಲಾವಣೆ ಮಾಡೋದು ಬೇಡ, ನೀವು ಬದಲಾವಣೆ ಆಗಿರಿ. ಎಲ್ಲ ಅವರವರ ಬದಲಾವಣೆ ಆದರೆ ಪ್ರಪಂಚನೇ ಬದಲಾವಣೆ ಆಗುತ್ತೆ. ಯಾರನ್ನೂ ನಾವು ಬದಲಾವಣೆ ಮಾಡಬೇಕಾಗಿಲ್ಲ. ಬೇಕಾ ಮಾಡಿದ್ರೆ ಒಬ್ಬರನ್ನು ಮಾಡಿ. ಒಬ್ಬರನ್ನು ಮಾಡಿದಾಗ 50% ಒಳ್ಳೆಯವರಾದರೆ ಅವರು ಒಬ್ಬರೊಬ್ಬರನ್ನು ಒಳ್ಳೇದು ಮಾಡಿದ್ರೆ 100ಕ್ಕೆ 100 ಆಗಿಬಿಡುತ್ತೆ, ಒಂದೇ ದಿನ ಸಾಕು. ಅದಕ್ಕೋಸ್ಕರ ನಾವು ಬದಲಾವಣೆ ಆಗಿ ಇನ್ನೊಬ್ಬರನ್ನು ಬದಲಾವಣೆ ಮಾಡಿ ಒಳ್ಳೆಯ ಸಂಸ್ಕೃತ, ಒಳ್ಳೆಯ ನಾಡು, ಒಳ್ಳೆಯ ದೇಶವನ್ನಾಗಿ ಪರಿವರ್ತನೆ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಿಮಗೆ ಇದೆಲ್ಲ ಇಷ್ಟವಾಗಿದ್ದರೆ ನಮ್ಮ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತಾ ನಾನು ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. Thank you.